ಪಾಕಿಸ್ತಾನದಲ್ಲಿ ಸೇನೆ ಪೊಲೀಸರ ನಡುವೆ ಕಿತ್ತಾಟ ಶುರುವಾಗ್ಬಿಟ್ಟಿದೆ. ಪಾಕಿಸ್ತಾನ ಸೇನೆ ಪಶ್ತೂನ್ ಪೊಲೀಸರ ಪರಸ್ಪರ ಜಗಳ ಇದು. ಸೈನಿಕರನ್ನೇ ಅಡ್ಡಗಟ್ಟಿ ಪ್ರಶ್ನೆ ಮಾಡಿರೋದು ಪಶ್ತೂನ್ ಪೊಲೀಸರು. ಪಾಕಿಸ್ತಾನದಲ್ಲಿ ನಡೆದಿರುವಂತಹ ಕಿತ್ತಾಟ ಇದು ಸೇನೆ ಮತ್ತು ಪೊಲೀಸರ ನಡುವೆ. ಪಾಕಿಸ್ತಾನದ ಸೇನೆ ಹಾಗೂ ಪಶ್ತೂನ್ ಪೊಲೀಸರ ಪರಸ್ಪರ ಜಗಳ. ಸೈನಿಕರನ್ನೇ ಅಡ್ಡಗಟ್ಟಿ ಪ್ರಶ್ನೆ ಮಾಡಿದ್ದಾರೆ ಪಶ್ತೂನ್ ಪೊಲೀಸರು. ಇಲ್ಲಿಗೆ ಯಾಕೆ ಬಂದಿದ್ದೀರಿ ಅಂತ ಸೈನಿಕರಿಗೆ ಪ್ರಶ್ನೆ ಮಾಡಿದ್ದಾರೆ. ನಿಮ್ಗೇನಾದ್ರೂ ಹುಚ್ಚಿಡಿದಿದ್ಯಾ? ನೀವಿಲ್ಲಿ ಏನ್ ಮಾಡ್ತಾ ಇದ್ದೀರಿ? ಯಾಕಾಗಿ ಬಂದಿದ್ದೀರಿ? ಏನ್ ಕೆಲಸ ನಿಮ್ದು ಅಂತ. ನಿಮ್ಮ ಜನರಲ್ ಬಂದ್ರೂ ನೀವು ಏನನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಪಶ್ತೂನ್ ಪೊಲೀಸರು ಈ ರೀತಿಯಾಗಿ ಪ್ರಶ್ನೆ ಮಾಡಿರೋದು. ಸೈನಿಕರಿಗೆ ಆವಾಜ್ ಹಾಕಿದಂತ ಪಾಕ್ನ ಪಶ್ತೂನ್ ಪೊಲೀಸರು. ಪಾಕ್ನ ಪೊಲೀಸರು ಮತ್ತು ಸೇನೆಯ ನಡುವೆನೇ ಆಗಿರುವಂತ ಕಿತ್ತಾಟ ಇದು. ನಿಮ್ಮ ಜನರಲ್ ಬಂದರೂ ಕೂಡ ಏನು ಮಾಡೋದಕ್ಕಾಗಲ್ಲ, ನೀವು ಇಲ್ಲಿಗೆ ಯಾಕೆ ಬಂದಿದ್ದೀರಾ, ನಿಮ್ಗೇನಾದ್ರೂ ಹುಚ್ಚಿಡ್ದಿದ್ಯಾ, ಏನ್ ಮಾಡ್ತಾ ಇದ್ದೀರಿ ನೀವು ಇಲ್ಲಿ ಅಂತೇಳಿ ಪಾಕಿಸ್ತಾನದ ಸೇನೆಗೆ ಪಾಕಿಸ್ತಾನದ ಪಶ್ತೂನ್ನ ಪೊಲೀಸ್ ಠಾಣೆಯ ಪೊಲೀಸರು ಈ ರೀತಿಯಾಗಿ ಪ್ರಶ್ನೆ ಮಾಡಿರೋದು. ಸೈನಿಕರನ್ನ ಅಡ್ಡ ಹಾಕಿ ಹೀಗೆ ಪ್ರಶ್ನೆ ಮಾಡಿದ್ದಾರಂತೆ. ಅವರವರ ನಡುವೆನೇ ನಡೆದಿರುವಂತಹ ಕಿತ್ತಾಟ ಜಗಳದ ಒಂದಷ್ಟು ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ನೀವ್ಯಾಕೆ ಇಲ್ಲಿಗೆ ಬಂದಿದ್ದೀರಾ, ಏನ್ ಮಾಡೋದಕ್ಕೆ ಬಂದಿದ್ದೀರಾ, ನಿಮ್ ಜನರಲ್ ಬಂದರೂ ಕೂಡ ಇಲ್ಲಿ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಒಂದ್ ರೀತಿ ಆವಾಜ್ ಹಾಕೋ ರೀತಿಯಾಗಿ ಪ್ರಶ್ನೆ ಮಾಡಿದ್ದಾರೆ.
बकवास करते हो, बंदूक नीचे करो। यहाँ लड़की खड़ी है, ये लड़की मौरत पुलिस है, याद रखो। ये लड़की यहाँ पर लड़की खड़ी।
आपकी बहादुरी का पता है।